ನೂತನ ಜಿಲ್ಲಾಧಿಕಾರಿಯಾಗಿ ಲಕ್ಷ್ಮೀಕಾಂತ ರೆಡ್ಡಿ ಜಿ ಅವರು ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಧಿಕಾರ ಸ್ವೀಕರಿಸಿದರು. ನಿರ್ಗಮಿತ ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಅವರು ನೂತನ ಜಿಲ್ಲಾಧಿಕಾರಿಗೆ ಅಧಿಕಾರ ಹಸ್ತಾಂತರಿಸಿ ಶುಭ ಹಾರೈಸಿದರು. ಲಕ್ಷ್ಮೀಕಾಂತ ರೆಡ್ಡಿ ಅವರು ಕರ್ನಾಟಕ ನಗರ ಮೂಲಸೌಕರ್ಯ ಅಭಿವೃದ್ಧಿ ಹಾಗೂ ಹಣಕಾಸು ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಈ ಹಿಂದೆ ಕೆಲಸ ನಿರ್ವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಸರ್ಕಾರದ ಆದೇಶದ ಮೇರೆಗೆ ಇಂದು ಬೆಳಿಗ್ಗೆ ನಾನು ಮೈಸೂರು ಜಿಲ್ಲಾಧಿಕಾರಿಯಾಗಿ ಚಾರ್ಜ್ ತೆಗೆದುಕೊಂಡಿದ್ದೇನೆ. ಈ ಹಿಂದೆಯೂ ಸಹ ನಾನು ಮೈಸೂರು ಜಿಲ್ಲೆಯಲ್ಲಿ ಮೈಸೂರು ಕಾರ್ಪೊರೇಷನ್ ಆಯುಕ್ತರಾಗಿ 2-2.25 ವರ್ಷ ಕೆಲಸ ಮಾಡಿದ ಅನುಭವ ಇದೆ. ಇದು ನನ್ನ ಅದೃಷ್ಟ ಅಂತಲೇ ಭಾವಿಸುವುದು. ಮತ್ತೊಮ್ಮೆ ನನಗೆ ಮೈಸೂರು ಜಿಲ್ಲೆಯಲ್ಲಿ ಸೇವೆ ಮಾಡಲು ಅವಕಾಶ ಸಿಕ್ಕಿದೆ. ಇದಕ್ಕೆ ನಾನು ಎಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ತಮ್ಮೆಲ್ಲರ ಸಹಕಾರವನ್ನು ಸಹ ಕೋರುತ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಷಯಗಳು ತಿಳಿದ ಮೇಲೆ ತಮ್ಮೆಲ್ಲರ ಜೊತೆ ಸಂಪರ್ಕದಲ್ಲಿರ್ತೇನೆ ಅಂತ ಮತ್ತೊಮ್ಮೆ ತಮಗೆ ತಿಳಿಸ್ತೇನೆ. ಧನ್ಯವಾದಗಳು.
ಸರ್, ಇದು ಮುಖ್ಯಮಂತ್ರಿಗಳವರ ತವರು ಜಿಲ್ಲೆ, ಸಾಕಷ್ಟು ಜವಾಬ್ದಾರಿ ಇರುತ್ತೆ.
ಹೌದು.
ಹೀಗಾಗಿ ಹೆಚ್ಚು ಜವಾಬ್ದಾರಿ ಆಗಿ ಬಂದಂಗೆ ಅನಿಸ್ತಾ ಇಲ್ಲ ಜಿಲ್ಲಾಧಿಕಾರಿ?
ಇಲ್ಲ, ಖಂಡಿತ ಒಂದು ವಿಶ್ವಾಸ ಇಟ್ಟು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಚಾಲೆಂಜಸ್
I try my best to fulfil all the responsibilities. ನನ್ನ ಮೇಲೆ ಜವಾಬ್ದಾರಿ ಏನಿದೆ, ನನ್ನ ಎಲ್ಲ ಪ್ರಯತ್ನನೂ ಆ ಜವಾಬ್ದಾರಿಗಳನ್ನು ಈಡೇರಿಸಲು ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೇನೆ.
ಸರ್, ಕಾರ್ಪೊರೇಷನ್ ಕಮಿಷನ್ ಬಂದಾಗ ಸಾಕಷ್ಟು ಸಂದರ್ಭದಲ್ಲೂ ಕೂಡ ನಿಭಾಯಿಸಿದ್ರಿ. ಹೀಗಾಗಿ ಅದೊಂದು ಪ್ಲಸ್ ಪಾಯಿಂಟ್ ಆಯಿತಾ ಅಂತ ಹೇಳಿ ನಿಮಗೆ ಈ ಒಂದು ಜವಾಬ್ದಾರಿ ಸಿಗೋದು.
ಇಲ್ಲ, ಖಂಡಿತ ಮೈಸೂರು ಜಿಲ್ಲೆಯಲ್ಲಿ ಈಗಾಗಲೇ ಒಂದು 2 ವರ್ಷದ ಮೇಲೆ ಕೆಲಸ ಮಾಡಿರೋ ಅನುಭವ ಇರೋದರಿಂದ ಅದು ಒಂದು ಸಹಾಯ ಮಾಡುತ್ತೆ. ಮತ್ತು ಅದೇ ಹೆಚ್ಚಿನ ಈ ಮೈಸೂರು ಸಿಟಿ ಬಿಟ್ಟು ಭಾಳಷ್ಟು ಗ್ರಾಮೀಣ ತಾಲೂಕುಗಳಿದ್ದಾವೆ. ಅವೆಲ್ಲ ವಿಷಯಗಳು ತಿಳ್ಕೊಂಡ್ಮೇಲೆ, ಇಶ್ಯೂಸ್ ತಿಳ್ಕೊಂಡ್ಮೇಲೆ ಮತ್ತೊಮ್ಮೆ ತಮ್ಮೆಲ್ಲರ ಜೊತೆ ಮತ್ತೆ ಡೀಟೇಲ್ಡಾಗಿ ಮಾತಾಡ್ತೇನೆ. Thank you.